ಲಕ್ಷದಲ್ಲಿ ಹೋಗೋದು 500 ಸಾವಿರದಲ್ಲಿ ಬಂದಿದೆ ಸರ್.
ಹ್ಮ್
ಅದು ತುಂಬ ಹ್ಯಾಪಿ ಥಿಂಗ್. ನೀವು ಹೇಳ್ಕೊಟ್ಟಿದ್ದನ್ನು ಇಟ್ಕೊಂಡೋದ್ರೆ ಸಾಕು, ನಮ್ಗೆ ಏನು ಸಿಗ್ಬೇಕು ಅದು ಸಿಗುತ್ತೆ ಸರ್. ಚಾರ್ಟ್ ಪ್ಯಾಟ್ರನ್ಸ್ ನಿಮ್ಮ ಥರ ಯಾರೂ ಹೇಳ್ಕೊಡೋಕ್ಕಾಗಲ್ಲ. ಇವನ್ ನಾವು ಅದನ್ನು ಬೇರೆಯವ್ರಿಗೆ ಎಕ್ಸ್ಪ್ಲೇನ್ ಮಾಡಬೇಕಾದ್ರೂ ಆಗಲ್ಲ, ನಿಮ್ಮ ಜಾಗದಲ್ಲಿ ನೀವೇ ಹೇಳ್ಕೊಡ್ಬೇಕದು.
ಹ್ಮ್
ಲೈವ್ ಮಾರ್ಕೆಟಲ್ಲೂ ತೋರಿಸ್ತೀರಾ, ಪ್ರೀವಿಯಸ್ ಮಾರ್ಕೆಟಲ್ಲೂ ಆಗಿರೋ ತೋರಿಸ್ತೀರಾ, ಮುಂದೆ ಏನಾಗ್ತಿದೆ ಅಂತಲೂ ತೋರಿಸ್ತೀರಾ.
ನಿಮ್ಮ ಪರಿಚಯ?
ನನ್ನ ಹೆಸರು ತೇಜಶ್ರೀ ಅಂತ ಸರ್. ಲೈಕ್ ನನಗೆ ನಿಮ್ಮ ರೆಫರೆನ್ಸ್ ಬೇರೆಯವರಿಂದನೇ ಗೊತ್ತಾಗಿದ್ದು.
ಹ್ಮ್
ಸೊ ಇದಕ್ಕಿಂತ ಮುಂಚೆ ನಾನು ಯಾವ ಕ್ಲಾಸಸ್ಸು ಹೋಗಿರಲಿಲ್ಲ, ಫಸ್ಟ್ ಆ್ಯಂಡ್ ಲಾಸ್ಟ್ ಇದೆ.
ಹ್ಮ್ ಹಾಂ.
ಮತ್ತು ಇಲ್ಲಿಂದ ಬೇರೆ ಎಲ್ಲೂ ಹೋಗಬೇಕು ಅಂತಲೂ ಇಲ್ಲ, ಇಲ್ಲೇನು ಕಲ್ತಿದ್ದೀನಿ ಅದೇ ಲಾಸ್ಟ್ ಸರ್.
ಸೊ ನಿಮ್ಮ ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಸರ್ ಪ್ರೀವಿಯಸ್ಸಲ್ಲಿ ಮಾರ್ಕೆಟಲ್ಲಿ ಹೇಳಬೇಕಂದ್ರೆ ತುಂಬ ಲಾಸಸ್ ಮಾಡಿದ್ದೀನಿ ನಾನು. ಬಟ್ ಅದರಿಂದ ಮುಂಚೆ ಒಂದು 5 ಇಯರ್ಸ್ ಬ್ಯಾಕ್ ಬಂದ್ಬಿಟ್ಟು ಮಾರ್ಕೆಟ್ ಇನ್ನೂ ತುಂಬ ಚೆನ್ನಾಗಿತ್ತು. ಬಟ್ ಇವಾಗ ಕಂಪೇರ್ ಮಾಡಿದ್ರೆ ಪಾಯಿಂಟ್ಸ್ ಹಿಡಿಯೋಕ್ಕೆ ಕಷ್ಟ ಆಗ್ತಿದೆ.
ಹ್ಮ್ ಹ್ಮ್
ಸೊ ಅದನ್ನು ನೀವು ಹೆಂಗೆ ಲೈಕ್ 10 ಪಾಯಿಂಟ್ಸ್ 15 ಪಾಯಿಂಟ್ಸಿಂದ 100 ಪಾಯಿಂಟ್ಸ್ವರೆಗೂ ಹೆಂಗೆ ಎತ್ಕೊಂಡು ಹೋಗ್ಬೇಕು ಅಂತ ಹೇಳ್ಕೊಟ್ಟಿದ್ದೀರಾ.
ಹ್ಮ್
ಪ್ಲಸ್ ಸ್ಟ್ರಾಟಜಿ ಸರ್, ನಿಮ್ಮ ಥರ ಯಾರೂ ಹೇಳ್ಕೊಡೋಕ್ಕಾಗೋದಿಲ್ಲ.
ಅದು ಸ್ಟ್ರಾಟಜಿ ಅನ್ನಲ್ಲ, ಸ್ಟ್ರಕ್ಚರ್.
ಆ ಸ್ಟ್ರಕ್ಚರ್, ಆ ಚಾರ್ಟ್ ಪ್ಯಾಟ್ರನ್ಸ್ ನಿಮ್ಮ ಥರ ಯಾರೂ ಹೇಳ್ಕೊಡೋಕ್ಕಾಗಲ್ಲ. ಇವನ್ ನಾವು ಅದನ್ನು ಬೇರೆಯವ್ರಿಗೆ ಎಕ್ಸ್ಪ್ಲೇನ್ ಮಾಡಬೇಕಾದ್ರೂ ಆಗಲ್ಲ, ನಿಮ್ಮ ಜಾಗದಲ್ಲಿ ನೀವೇ ಹೇಳ್ಕೊಡ್ಬೇಕದು.
ಹ್ಮ್ ಅದು ಪ್ರೆಸೆಂಟು ಅದೇ ಥರನೇ ಮಾಡಬೇಕು. ಅದನ್ನು ಪ್ರೆಸೆಂಟ್ ಆ ಥರ ಮಾಡಿಲ್ಲ ಅಂತಂದರೆ ವರ್ಕ್ ಆಗಲ್ಲ.
ಹೌದು ಸರ್, ಯಾಕಂದ್ರೆ ಅದು ನೀವು ನಿಂತ್ಕೊಂಡು ಅದು ಜಾಗದಲ್ಲಿ ನೀವು ಹೇಳ್ಕೊಟ್ರೆ ಅದು ನಮ್ಗೆ ಅರ್ಥನೂ ಆಗೋದು. ನಿಮ್ಮ ಜಾಗದಲ್ಲಿ ಬೇರೆಯವ್ರು, ಯಾಕಂದರೆ ನಿಮ್ಮ ಸ್ಟೂಡೆಂಟ್ಸ್ ಹೇಳ್ಕೊಟ್ರು ಕೂಡ ನಮ್ಗೆ ಅರ್ಥ ಆಗಲ್ಲ ಸರ್.
ಹ್ಮ್ ಹ್ಮ್
ನೀವೇನು ಹೇಳ್ಕೊಡ್ತೀರ ಅದೇ ಅರ್ಥ ಆಗೋದು. ಪ್ಲಸ್ ಇನ್ನೊಂದು ಏನಂದರೆ ಲೈಕ್ ಇಷ್ಟು ಓಪನ್ ಆಗಿ ಯಾರೂ MEETUP ಮಾಡಿ ಯಾರೂ ಹೇಳ್ಕೊಡೋದಿಲ್ಲ ಸರ್. ನೀವು ಫಸ್ಟ್ ಹೇಳ್ಕೊಡ್ತಾ ಇರೋದು, ಅದು ಕನ್ನಡದಲ್ಲಿ ಹೇಳ್ಕೊಡ್ತಾ ಇರೋದು ತುಂಬ ಖುಷಿ.
ಹ್ಮ್ ಸೊ ಮಾರ್ಕೆಟ್ನ ನೋಡೋ ರೀತಿ ಹೆಂಗೆ ಚೇಂಜ್ ಆಗಿದೆ ನಿಮ್ಗೆ?
ಕಂಪ್ಲೀಟ್ ಆಪೋಸಿಟ್ ಸರ್. ನೀವು ಹೇಳಿದ ಈ ಕಡೆಯಿಂದ ಅಲ್ಲ, ಈ ಕಡೆನೇ ನೋಡಬೇಕು ಅಂತ ಕರೆಕ್ಟಾಗಿ ಗೊತ್ತಾಗಿದೆ. ಆ ಕಡೆಯಿಂದನೇ ಹೋಗ್ಬೇಕು, ತಿನ್ಬೇಕು.
ಯಾವ ಕಡೆಗಾದರೂ ಹೋಗ್ಲಿ ಮಾರ್ಕೆಟ್ ಇವಾಗ ಅಲ್ವಾ?
ಯಾವ ಕಡೆ ಹೋದ್ರೂ ಪರವಾಗಿಲ್ಲ, ನಮ್ಮ ಕಡೆ ಸಿಗ್ತಾ ನಮ್ಗೆ ಅಷ್ಟು ಸಾಕು ಅಂತ ಅನಿಸುತ್ತೆ.
ಹಾಂ, ನಮಗೆ ಬೇಕಾಗಿರೋದು ಕೊಟ್ಟರೆ ಸಾಕಲ್ಲ, ಇನ್ನೇನಾಗಬೇಕು?
ಹೌದು. ಮತ್ತು I bait ಯಾರು ಕೂಡ ಇದುವರೆಗೂ ನಿಮ್ಮಷ್ಟು SL ಇಕ್ಸಿ ಮಾಡಿಸಿರಲ್ಲ ಸರ್.
ಹಾಂ ಹಾಂ
ಯಾಕಂದರೆ 5 ಪಾಯಿಂಟ್ಸ್ 4 ಪಾಯಿಂಟ್ಸ್ SL ಕೊಡಬೇಕಂದ್ರೆ ಅದು ಸುಮ್ಮನೆ ಅಲ್ಲ.
ಹ್ಞೂ
ಅಷ್ಟು ನೀವು ಸ್ಟಡಿ ಮಾಡಿರ್ತೀರ, ಅದನ್ನು ನಮ್ಗೆ ಹೇಳ್ಕೊಡ್ತಾ ಇದ್ರೆ ಅದು ಇಂಪಾರ್ಟೆಂಟ್ ಆಗಿದೆ ಸರ್ ನಮಗೆ.
ಸೂಪರ್ ಮೇಡಮ್, ಮಾರ್ಕೆಟ್ ನೋಡೋ ರೀತಿ ಕಂಪ್ಲೀಟ್ ಚೇಂಜ್ ಆಗಿದೆ.
ಕಂಪ್ಲೀಟ್ ಡಿಫ್ರೆಂಟ್ ಆಗಿದೆ ಸರ್ ಅದು.
ಮುಂಚಿನ ಎಕ್ಸ್ಪೀರಿಯನ್ಸ್ ನಿಮ್ದು ಏನಾದರೂ ಹೇಳಬೇಕು ಅಂತ ಹೇಳಿದ್ರೆ,
ಸರ್ ಮುಂಚೆ ಎಕ್ಸ್ಪೆಕ್ಟೇಷನ್ಸ್ ಮಾರ್ಕೆಟಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದೆ, ಇವಾಗ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗ್ತಾ ಇಲ್ಲ. ನೀವು ಹೇಳ್ಕೊಟ್ಟಿದ್ದನ್ನು ಇಟ್ಕೊಂಡು ಹೋದ್ರೆ ಸಾಕು, ನಮ್ಗೆ ಏನು ಸಿಗ್ಬೇಕು ಅದು ಸಿಗುತ್ತೆ ಸರ್.
ರಿಸ್ಕ್ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ?
ಸರ್ ರಿಸ್ಕ್ ಮ್ಯಾನೇಜ್ಮೆಂಟ್ ಅಂತ ನೋಡಿದ್ರೆ ಮುಂಚೆ ಕ್ಯಾಪಿಟಲ್ ಬಂದ್ಬಿಟ್ಟು ತುಂಬ ಲಾಸ್ ಮಾಡ್ತಾ ಇದ್ದೆ, ಅದು ವರ್ಡ್ಸಲ್ಲಿ ಹೇಳೋಕ್ಕೂ ಇಷ್ಟ ಆಗೋದಿಲ್ಲ.
ಹ್ಞೂ
ಸೊ ಇವಾಗ ಬಂದ್ಬಿಟ್ಟು ಲಕ್ಷದಲ್ಲಿ ಹೋಗೋದು 500 ಸಾವಿರದಲ್ಲಿ ಬಂದಿದೆ ಸರ್.
ಹ್ಞೂ
ಅದು ತುಂಬ ಹ್ಯಾಪಿ ಥಿಂಗ್. ಲೈಕ್ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಾನು ಡೈಲಿ ಕ್ಯಾಪಿಟಲ್ಲೇ ಬಂದ್ಬಿಟ್ಟು 2 ಲಕ್ಷ 3 ಲಕ್ಷ ಇಟ್ಕೊಂಡು ಮಾಡ್ತಾ ಇದ್ದಾಗ ಹೋಯ್ತಾ ಅಂದ್ಬಿಟ್ಟು ಹೋಯ್ತಾ ಸರಿ ಹೋಗ್ಲಿ ಬಿಡು ಅಂತ ಕಂಪ್ಲೀಟಾಗಿ ಇಗ್ತದೆ. ನೀವು ಹೇಳ್ಕೊಟ್ರಿ 1 ರೂಪಾಯಿಗೂ ಕೂಡ ಅದಕ್ಕೆ ವ್ಯಾಲ್ಯೂ ಕೊಟ್ಟು ಮಾಡಬೇಕು, 1 ರೂಪಾಯಿನೂ ಕೂಡ ಕಷ್ಟಪಟ್ಟಿನೇ ತೊಗೊಂಡಿರ್ತೀರ ನೀವು ಮಾರ್ಕೆಟಲ್ಲಿ, ಕೂತಿದ್ದ ಜಾಗದಲ್ಲಿ ಬೇವ್ರು ಬೆಳೆಸಿರುತ್ತೆ ಮಾರ್ಕೆಟ್ ಅಂತ ಹೇಳಿರ್ತೀರ.
ಹ್ಞೂ
ಸೊ ಅದಕ್ಕೆಲ್ಲ ನಾವು ರೆಸ್ಪೆಕ್ಟ್ ಮಾಡಬೇಕು ಅಂತ ಗೊತ್ತಾಗುತ್ತೆ ಸರ್ ಇವಾಗ.
ಸೊ ಸೂಪರ್ ಮೇಡಮ್, ಒಟ್ಟಿನಲ್ಲಿ ಓವರ್ ಆಲ್ ಇವತ್ತಿನ ಸೆಷನ್ ಆಗಿರ್ಬೋದು, ನಮ್ಮದು ಲೆಕ್ಕಾಚಾರ ಇರ್ಬೋದು.
ಸರ್, ಇವತ್ತಿನ ಸೆಷನ್ ಆ್ಯಕ್ಚುಲಿ ನಾವು ಮಿಸ್ ಮಾಡ್ಕೊಂಡ್ರಿ, ಆದರೂ ಕೂಡ ಇವತ್ತು ಹೇಳ್ಕೊಟ್ಟಿರೋದ್ರಲ್ಲಿ ಇನ್ನೂ ಮಾರ್ಕೆಟಲ್ಲಿ ಸಸ್ಟೈನ್ ಆಗ್ತೀನಿ ಸರ್ ನಾನು.
ಹಾಂ, ಸೊ ಸೂಪರ್ ಅಲ್ಲ. ಹೊಸ್ದಾಗಿ ಬರೋರ್ಗೆ ಏನಾದರೂ ಹೇಳಬೇಕು ಅಂತ ಹೇಳಿದ್ರೆ,
ಖಂಡಿತ ಬಂದು ಜಾಯಿನ್ ಆಗಿ ನಿಮಗೆ ಇರೋ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಬಿಟ್ಟು ಅದಕ್ಕಿಂತ ಎಕ್ಸ್ಟ್ರಾ ಫುಲ್ಫಿಲ್ ಆಗುತ್ತೆ.
ನೀವೇನು ಅಂದ್ಕೊಂಡು, ನಾನೇನು ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಯಾರೋ ಒಬ್ಬರು ಒಂದು ಕೋರ್ಸು ಅಥವಾ ಟ್ರೈನಿಂಗು ಏನೇ ಇರಲಿ ಅದನ್ನು.
ಕೋರ್ಸ್ ಅಂತ ಅಂತೂ ಬರಲೇಬಾರ್ದು.
ಹಾಂ,
ಟ್ರೈನಿಂಗ್ ಅದು ಒಂದು ತಿಂಗಳಲ್ಲಾಗಲಿ, 1.5 ತಿಂಗಳಲ್ಲಾಗಲಿ, ಬಟ್ ಮಾಡ್ಕೊಡ್ತೀರಾ ಸರ್. ಯಾಕಂದರೆ ನಾನು ಎಷ್ಟು ಸಲ ನಿಮಗೆ ಡೌಟ್ ಕೇಳಿದ್ದೀನಿ, ವಾಟ್ಸಪ್ ಮೆಸೇಜಲ್ಲಾಗಲಿ, ಕ್ಲಾಸಲ್ಲಿ ಮಾಡೋಕೆ ನಿಮಗೆ ತುಂಬ ಸಲ ಡಿಸ್ಟರ್ಬ್ ಮಾಡಿರ್ತೀನಿ ಆ ಒಂದೊಂದು ಪಾಯಿಂಟು ಕೇಳೋಕ್ಕೆ. ಅಷ್ಟು ಸಲಿನೂ ನೀವು ಹೇಳ್ಕೊಟ್ಟಿದ್ದೀರಾ ಸರ್. ಸೊ ಬೇರೆ ಯಾರೂ ಹಂಗೆ ಹೇಳ್ಕೊಡಲ್ಲ ಸರ್. ಅವರು ಲೈಕ್ ಏನೋ ನೋಟ್ಸ್ ಅಂತ ಕೊಡ್ತಾರೆ, ಅದನ್ನು ಓದ್ಕೊಂಬನ್ನಿ, ಅದನ್ನು ಹೇಳ್ಕೊಟ್ಬಿಟ್ಟು ಹೋಗ್ತಾರೆ. ಬಟ್ ನೀವು ಹಂಗಲ್ಲ, ಲೈವ್ ಮಾರ್ಕೆಟಲ್ಲೂ ತೋರಿಸ್ತೀರಾ, ಪ್ರೀವಿಯಸ್ ಮಾರ್ಕೆಟಲ್ಲೂ ಆಗಿರೋ ತೋರಿಸ್ತೀರಾ, ಮುಂದೆ ಏನಾಗ್ತಿದೆ ಅಂತಲೂ ತೋರಿಸ್ತೀರಾ.
ಸೂಪರ್ ಅಲ್ಲ, ಅಷ್ಟೇ ತಾನೇ ಬೇಕಾಗಿರೋದು ಎಲ್ಲರಿಗೂ.
ಅಷ್ಟೇ ಬೇಕಾಗಿರೋದು ಸರ್ ನಮಗೆ.
ಅಷ್ಟೊಂದು ತಿಳ್ಕೊಳ್ಳೋಕ್ಕೆ ಅಷ್ಟೊಂದು ಸ್ಟ್ರಾಟಜಿ, ಇನ್ನೊಂದು ಏನೋ ಇಂಡಿಕೇಟರ್ಸು ಅವೆಲ್ಲ ಬೇಕಾ?
ಹಾಂ ಹೌದು, ಹಾಂ ಹೌದು. ಇಲ್ಲ ಸರ್, ಖಂಡಿತ ಬೇಡ. ಇವಾಗ ಹೇಳ್ಕೊಟ್ಟಿರೋದು ಇಟ್ಕೊಂಡ್ರೆ ಮಾರ್ಕೆಟಲ್ಲಿ ಲಾಂಗ್ ಟೈಮಲ್ಲಿ ಸಸ್ಟೈನ್ ಆಗ್ತೀನಿ ನಾನು.
ಸಸ್ಟೈನ್ ಆದರೆ ಸಾಕು, ಮಾರ್ಕೆಟು ನಮಗೆ ಸಾಕು ಅನ್ನೋಷ್ಟು ಕೊಟ್ಟೆ ಕೊಡುತ್ತೆ.
ಹೌದು ಹೌದು,
ಮಾರ್ಕೆಟಲ್ಲಿ ಉಳ್ಕೋಬೇಕಷ್ಟೇ. ಉಳ್ಕೋಬೇಕು ಅಂತಂದ್ರೆ ಏನು ಮಾಡಬೇಕು?
ನಮ್ಮ ರಿಸ್ಕ್ ಮ್ಯಾನೇಜ್ಮೆಂಟ್ ನಮ್ಗೆ ಗೊತ್ತಿರಬೇಕು ಸರ್.
ಹಾಂ, ರಿಸ್ಕ್ ಮ್ಯಾನೇಜ್ಮೆಂಟಲ್ಲಿ ಒಳಗಿತ್ತು ಅಂತಂದರೆ ನೀವು ಪ್ರಾಫಿಟ್ ಮಾಡ್ತಿರೋ ಇಲ್ಲೋ ಗೊತ್ತಿಲ್ಲ.
ಅದೇ ಸರ್, ಲೈಕ್ ನೀವು ವಾರ್ಗೆ ಹೋಗೋಕ್ಕಿಂತ ಮುಂಚೆ ಇದು ಕೊಟ್ಟಿದ್ದೀರಾ, ಅದನ್ನೆಲ್ಲ ನಾವು ಮೇಂಟೈನ್ ಮಾಡ್ಕೊಂಡ್ರೆ ಸಾಕು.
ಹಾಂ, ಸೂಪರ್. ಸೊ ಹೊಸ್ದಾಗಿ ಬರೋರ್ಗೆ ಏನಾದ್ರು ಹೇಳಬೇಕು ಅಂತಂದ್ರೆ madam?
ಖಂಡಿತ ಬಂದು ಜಾಯಿನ್ ಆಗಬೇಕು. ಲೈಕ್ ಎಸ್ಪೆಷಲಿ ಫಾರ್ ಗರ್ಲ್ಸ್, ಯಾರು ಆಚೆ ಹೋಗಿ ವರ್ಕ್ ಮಾಡಲ್ಲ ಅಂತ ಅಂತಾರೆ, ಅವರು ಕೂಡ ಬಂದು ಜಾಯಿನ್ ಆಗಿ ಎಲ್ಲಾನು ಈಚ್ ಲೈಕ್ ಬ್ಲ್ಯಾಂಕ್ ಆಗಿ ಬನ್ನಿ ಸರ್. ಎಲ್ಲಾನು ತುಂಬಿಸೋದು ಏನು ತುಂಬಿಸ್ತಾರೆ, ತುಂಬಿಸೇ ತುಂಬಿಸ್ತಾರೆ ಲಾಸ್ಟ್ವರೆಗೂ.
Super madam, thank you so much ಬಂದಿದ್ದೀರಾ ಕರೆದ ತಕ್ಷಣ.
Yes sir, thank you sir.
Thank you so much.
ನಿಮ್ಮ ನಾಲೆಜ್ಗೋಸ್ಕರ ತುಂಬ thank you. Like ಹಿಂಗೆ ಕೊಡ್ತಾರೆ ಸರ್.
ಸೂಪರ್.